ಓಟ್ ಬ್ಯಾಂಕ್ ರಾಜಕಾರಣಕ್ಕೆ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಹಿಜಾಬ್ ಮತ್ತು ಟಿಪ್ಪುಸುಲ್ತಾನ್ ಈಗ ಅವಶ್ಯಕವಾಗಿದೆ ಎಂದು ಛಲವಾದಿ ನಾರಾಯಣಸ್ವಾಮಿ ಟೀಕಿಸಿದರು.
ಆದರೂ ಕೂಡ ರಾಜಕೀಯೇತರವಾಗಿಯೂ ಕೂಡ ನಾವು ಜನರನ್ನ ನಾವು ಮುಟ್ಟಬೇಕಾಗಿದೆ, ಅದು ಕೆಲಸ ಮಾಡ್ತೀವಿ.
ಸರ್, ಈಗ ಸಿದ್ದರಾಮಯ್ಯನವರು ನೆನ್ನೆ ಹೇಳಿದ್ರು ಸರ್, ಹಿಜಾಬ್ ನಿಷೇಧನ ವಾಪಸ್ ತಗೋತೀವಿ ಅಂತ.
ನೋಡಿ, ಹಿಜಾಬ್ ನಿಷೇಧ ಮಾಡಿದವರು ಯಾರು? ಬಿಜೆಪಿ ಸರ್ಕಾರ ಹಿಜಾಬ್ ನಿಷೇಧ ಮಾಡಿರಲಿಲ್ಲ. ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಏನು ಯೂನಿಫಾರ್ಮ್ ಸಮವಸ್ತ್ರ ಇದೆ, ಅದನ್ನ ಹಿಂಗೆ ಏನಾದರೂ ಮುಚ್ಚಿಡೋದು, ಅದನ್ನ ಡೈವರ್ಟ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ಬಟ್ಟೆ ಎರಿತಾರೆ. ಮುಖ್ಯಮಂತ್ರಿಗಳ ಬಟ್ಟೆಯಿಂದ ಹಿಡಿದು ಎಲ್ಲ ಮಂತ್ರಿಗಳ ಬಟ್ಟೆನ ರೈತರು, ದಲಿತರು, ಎಲ್ಲ ಬಡ ಬಡ ಜನರು ಸೇರಿ ಹರಿತಾರೆ. ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಇದರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿತ್ತು, ಅವ್ರಿಗಿಲ್ಲ. ಹಿಜಾಬು ಅದು ಇಶ್ಯೂನೇ ಅಲ್ಲ ಈಗ, ಅದು ಮುಗ್ದೋಗಿರೋದು. ಅರೆ, ಮುಸ್ಲಿಂ ಕಂಟ್ರಿಗಳಲ್ಲೇ ಹಿಜಾಬನ್ನು ಯಾರು ಹಾಕಲ್ಲ. ಈಜಿಪ್ಟಲ್ಲಿ ನೀವು ನೋಡಿದ್ರ ಬೆತ್ತಲೆ ಬೆತ್ತಲೆ ಮೆರವಣಿಗೆ ಮಾಡಿಬಿಟ್ರು. ಯಾರು? ಹೆಣ್ಮಕ್ಳು, ಅದರಲ್ಲೂ ಮುಸ್ಲಿಂ ಹೆಣ್ಮಕ್ಳು, ನಮಗೆ ಹಿಜಾಬ್ ಬೇಕಿಲ್ಲ ಅಂತ. ಅಂತ ದೇಶಗಳಲ್ಲೇ ಆ ರೀತಿ ಆದ್ರೆ ಇದೆಂತದ್ರಿ ಇದು? ಇದು ಕಾಂಗ್ರೆಸ್ನವ್ರಿಗೆ ಬೇಕಾಗಿದೆ, ಟಿಪ್ಪು ಸುಲ್ತಾನ್ ಬೇಕಾಗಿದೆ, ಹಿಜಾಬ್ ಬೇಕಾಗಿದೆ. ಯಾಕಂದ್ರೆ ವೋಟ್ ಬ್ಯಾಂಕ್ ಅವ್ರಿಗೆ. ಅವ್ರಿಗೆ ಈಗ ಸಾಧ್ಯ ಇಲ್ಲ. ಅವ್ರಿಗೆ ಜನ ಹಿಂದೆ ಬಿದ್ದಿದ್ದಾರೆ, ಅವರಿಗೆ ತಕ್ಕ ಉತ್ತರವನ್ನ ಸದ್ಯದಲ್ಲೇ ಕೊಡ್ತಾರೆ.
ಬಿಜೆಪಿ ಸ್ಟ್ಯಾಂಡ್ ಏನು ಸರ್?
ಬಿಜೆಪಿ ನೋಡಿ, ಅವ್ರು ಯಾವುದೇ ತಪ್ಪು ಮಾಡಿದ್ರು ನಾವು ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಅವ್ರಿಗೆ ಉತ್ತರ ಕೊಡ್ತಕ್ಕಂಥದ್ದು ಜನರನ್ನ ನಾವು ಯಾವ ರೀತಿ ಮುಟ್ಟಬೇಕು, ಜನರಿಗೆ ಯಾವ ರೀತಿ ಈ ಎಜುಕೇಟ್ ಮಾಡಬೇಕು, ಈ ವಿಚಾರಗಳಲ್ಲಿ ನಾವು ಮಾಡ್ತೇವೆ. ನಮ್ಮ ಹೋರಾಟ ಓಲೈಸಬೇಕು, ತೃಪ್ತಿಪಡಿಸಬೇಕು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕು ಪ್ರತಿಯೊಂದರಲ್ಲೂ ಕೂಡ. ಆಮೇಲೆ ಒಂದು ಸಿದ್ದರಾಮಯ್ಯ ಒಂದು ದುರಹಂಕಾರದ ನಡೆ ನಡೆಯಕ್ಕೆ ಹೊರಟಿದ್ದಾರೆ. ಅವ್ರ ದುರಹಂಕಾರ ಏನು ಅಂತಂದ್ರೆ, 5 ವರ್ಷಕ್ಕಾಗಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ ಅಂತಕ್ಕಂಥ ದುರಹಂಕಾರ. ನೋಡಿ, ನಿನ್ನೆ ನೋಡಿದ್ದೀರಿ ನೀವು ಯಾವ ರೀತಿ ಈ ಬರ ಪರಿಸ್ಥಿತಿ ಜನರನ್ನ ಕಿತ್ತು ತಿಂತಾ ಇದೆ. 4 ತಿಂಗಳಿಂದ ಹೇಳ್ತಾನೆ ಅವರೇ, ಬರ ಇದೆ, ಬರ ಇದೆ, ಬರ ಇದೆ. ರೈತರಿಗೆ ಏನು ಕೊಟ್ರಿ ನೀವು? 1 ರೂಪಾಯಿ ಕೂಡ ಅವರ ಖಾತೆಗೆ ಬಂದಿಲ್ಲ.